ನಯನದಲ್ಲಿ ಇಲ್ಲ ತುಟಿಗಳಲ್ಲಿ ನಗುವೇ ಇಲ್ಲ ಸವಿಯಾದ ಮಾತನು ಇಂದೇ ಕೊ ಕಾಣಿನು ನಿನ್ನ ಮನಸ್ಸು ನಾನು ಬಲ್ಲೆ ನಿನ್ನ ವಿಷಯವೆಲ್ಲ ಬಲ್ಲೆ ನೀನೇನು ಹೇಳದೆ ನಾಚಿಕೆ ಕಣ್ಣೀರು ಏತಕೇ ನೆರಳನ್ನು ಕಾಣದಲತೆಯಂತೆ ಬಿಸಿಲಿಗೆ ಬಾಡಿದ ಹೂವಂತೆ ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಈ ಗುಡಿಯ ದೇವಿ ನೀನು ಈತನುವ ಪ್ರಾಣ ನೀನು ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು ನೀ ಅಳಲು ನೋಡಲಾರೆ ನೀರದೆ ಬಾಳಲಾರೆ ನನ್ನಲ್ಲಿ ಕೋಪವೇ ನಾನಿನಗೆ ಬೇಡವೇ ನೀ ದೂರವಾದರೆ ನನಗಾರುವಾಸರೇ ನೆರಳನು ಕಾಣದಲತೆಯಂತೆ ಬಿಸಿಲಿಗೆ ಬಾಡಿದ ಹೂವಂತೆ ಸೋತಿದೆ ಈ ಏನು ನಿನ್ನ ಚಿಂತೆ ಹೇಳಿ ನನ್ನ ಕಾಂತೆ ಏನು ನಿನ್ನ ಚಿಂತೆ ಹೇಳಿ ನನ್ನ ಕಾಂತಿ ലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലലല